ಆತ್ಮೀಯರೇ, ಮನುಷ್ಯ ಅಂದಮೇಲೆ ಕಷ್ಟಗಳು ಬರೋದು ಸಹಜ. ಎಲ್ರಿಗೂ ಕಷ್ಟಗಳು ಬರ್ತವೆ. ಆದರೆ ಒಳ್ಳೆಯವರಿಗೆ ಯಾಕೆ ಜಾಸ್ತಿ ಕಷ್ಟಗಳು ಬರ್ತವೆ? ಒಳ್ಳೆಯವರು ಯಾವ ಪಾಪ ಮಾಡಿದ್ರು ಅಂತ ಪಾಪ ಇಷ್ಟೊಂದು ಕಷ್ಟಗಳನ್ನ ಅವರು ಎದುರಿಸಬೇಕು? ಯಾಕೆ ಆ ದೇವರು ಒಳ್ಳೆಯವರಿಗೆ ಇಷ್ಟೊಂದು ಕಷ್ಟಗಳನ್ನ ಕೊಡ್ತಾನೆ ಅಂತ ನಾವು ಆಗಾಗ ಅನ್ಕೊಳ್ತಾ ಇರ್ತೀವಿ ಅಲ್ವಾ? ನಿಜ ಹೇಳಬೇಕು ಅಂದರೆ, ಯಾರು ಈ ಜಗತ್ತಿನಲ್ಲಿ ಎಲ್ಲರೂ ಚೆನ್ನಾಗಿರಬೇಕು, ಎಲ್ರಿಗೂ ಒಳ್ಳೇದಾಗಬೇಕು ಅಂತ ಬಯಸ್ತಾರೋ ಅಂತ ನಿಸ್ವಾರ್ಥ ಜೀವಿಗಳಿಗೇನೆ ತುಂಬ ಕಷ್ಟಗಳು ಬರೋದು. ಅಂಥವರೇ ತಮ್ಮ ಜೀವನದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸೋದು. ಅಂಥವ್ರಿಗೇನೆ ದೇವರು ಹುಡುಕಿ ಹುಡುಕಿ ಕಷ್ಟಗಳನ್ನು ಕೊಡೋದು. ಯಾಕೆ ಗೊತ್ತಾ? ಯಾಕೆಂದರೆ ಕಷ್ಟಗಳನ್ನು ಸಹಿಸೋ ಶಕ್ತಿ ಹಾಗೂ ಕಷ್ಟಗಳನ್ನು ಎದುರಿಸೋ ಧೈರ್ಯ, ಕಷ್ಟಗಳಿಗೆ ಬೆನ್ನು ತೋರಿಸಿ ಓಡಿ ಹೋಗದೆ ಇರೋ ತಾಳ್ಮೆ, ಪರಿಹಾರಕ್ಕಾಗಿ ಕಾಯೋ ಸಹನೆ, ಈ ಎಲ್ಲವೂ ಒಳ್ಳೆಯವರಿಗೆ ಮಾತ್ರ ಇರುತ್ತೆ. ಅದಕ್ಕೆ ಸಾಮಾನ್ಯ ಜನಕ್ಕೆ ಕಷ್ಟಗಳನ್ನು ಎದುರಿಸೋ ಶಕ್ತಿ ಇರೋದಿಲ್ಲ, ಧೈರ್ಯವೂ ಇರೋದಿಲ್ಲ, ಸಮಸ್ಯೆಗಳನ್ನು ಸಹಿಸುವ ಸಹನೆಯೂ ಕೂಡ ಅವರಿಗೆ ಇರೋದಿಲ್ಲ. ಅದಕ್ಕೆ ರಾಮಾಯಣವನ್ನೇ ಬೇಕಾದರೆ ಗಮನಿಸಿ. ಇಡೀ ಜಗತ್ತಿಗೆ ಆದರ್ಶ ಪುರುಷನಾಗಿ ಬದುಕಿದ್ದ ಶ್ರೀರಾಮಚಂದ್ರ ಪಾಪ ಯಾಕೆ ಅಷ್ಟೊಂದು ವರ್ಷ ವನವಾಸವನ್ನ ಅನುಭವಿಸಬೇಕಾಗಿ ಬಂತು ಹೇಳಿ? ಯಾಕೆ ಹದಿನಾಲ್ಕು ವರ್ಷ ಕಾಡಿನಲ್ಲಿ ವನವಾಸ ಮಾಡಬೇಕಾಗಿ ಬಂತು ಹೇಳಿ? ಯಾಕೆ ತನ್ನ ಹೆಂಡತಿಯನ್ನ ಕಳೆದುಕೊಳ್ಳಬೇಕಾಗಿ ಬಂತು ಹೇಳಿ? ಯಾಕೆ ಬೆಟ್ಟ ಗುಡ್ಡಗಳಲ್ಲಿ ಓಡಾಡಬೇಕಾಗಿ ಬಂತು ಹೇಳಿ? ಯಾಕೆ ತನ್ನ ಹೆಂಡತಿಯನ್ನೇ ಅಗ್ನಿ ಪರೀಕ್ಷೆಗೆ ಒಳಪಡಿಸಬೇಕಾದ ಪರಿಸ್ಥಿತಿ ಬಂತು ಹೇಳಿ? ಕೊನೆಗೆ ಯಾರದೋ ಮಾತಿಗೆ ತನ್ನ ಹೆಂಡತಿಯನ್ನೇ ದೂರ ಮಾಡಿಕೊಳ್ಳಬೇಕಾದ ಪರಿಸ್ಥಿತಿ ಬಂತು ಹೇಳಿ? ಯಾಕೆಂದ್ರೆ ಶ್ರೀರಾಮನಿಗೆ ಎಲ್ಲ ಕಷ್ಟಗಳನ್ನು ತಡ್ಕೊಳ್ಳೋ ಶಕ್ತಿಯೂ ಇತ್ತು, ಸಹನೆಯೂ ಇತ್ತು. ತನಗೆ ಬರುವ ಆ ಎಲ್ಲ ಕಷ್ಟಗಳನ್ನು ಎದುರಿಸೋ ಧೈರ್ಯ, ಸ್ಥೈರ್ಯ, ಆತ್ಮವಿಶ್ವಾಸ ಈ ಎಲ್ಲವೂ ಇತ್ತು. ಅದಕ್ಕೆ ಇನ್ನು ಮಹಾಭಾರತವನ್ನ ಗಮನಿಸೋದಾದ್ರೆ, ತಮ್ಮ ಇಡೀ ಜೀವನದಲ್ಲಿ ಯಾರಿಗೂ ಸಹ ಯಾವ ಮೋಸವನ್ನೂ ಮಾಡದೆ ಎಲ್ರೂ ಚೆನ್ನಾಗಿರ್ಲಿ ಅಂತ ಎಲ್ರಿಗೂ ಒಳ್ಳೆಯದನ್ನೇ ಬಯಸಿದ ಪಾಂಡವರಿಗೆ ಕೌರವರು ಕೊಡಬಾರದ ಕಷ್ಟಗಳನ್ನೇ ಕೊಟ್ರು. ಯಾಕೆ? ತುಂಬಾ ಕಷ್ಟಕರವಾದ ಅರಣ್ಯವಾಸವನ್ನ ಅನುಭವಿಸುವಂತೆ ಮಾಡಿದ್ರು ಯಾಕೆ? ಹೆಜ್ಜೆ ಹೆಜ್ಜೆಗೂ ಅವರಿಗೆ ತೊಂದರೆಗಳನ್ನ ಕೊಟ್ಟು ಅವರು ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆಯನ್ನ ಅನುಭವಿಸುವಂತೆ ಮಾಡಿದ್ರು ಯಾಕೆ? ಯಾಕಪ್ಪ ದೇವರು ಯಾವ ತಪ್ಪು ಮಾಡದೆ ಇರೋ ಪಾಂಡವರಿಗೆ ಅಷ್ಟೊಂದು ಕಷ್ಟಗಳನ್ನ ಕೊಟ್ಟ ಅಂದ್ರೆ, ಅವರಿಗೆ ತಮಗೆ ಎದುರಾಗೋ ಎಲ್ಲ ಕಷ್ಟಗಳನ್ನ ತಡ್ಕೊಳ್ಳೋ ತಾಳ್ಮೆಯೂ ಇತ್ತು, ಸಹನೆಯೂ ಇತ್ತು. ತಮಗೆ ಎದುರಾಗೋ ಆ ಎಲ್ಲ ಕಷ್ಟಗಳನ್ನ ಎದುರಿಸೋ ಶಕ್ತಿ, ಧೈರ್ಯ, ಆತ್ಮಸ್ಥೈರ್ಯ ಹಾಗೂ ಆತ್ಮವಿಶ್ವಾಸ ಇತ್ತು. ಅದಕ್ಕೆ ಅಷ್ಟೇ ಅಲ್ಲ, ಎಲ್ರೂ ಚೆನ್ನಾಗಿರ್ಬೇಕು, ಎಲ್ರೂ ಆನಂದವಾಗಿರ್ಬೇಕು ಅಂತ ತನ್ನ ರಾಜ್ಯದ ಜನರಿಗೋಸ್ಕರ ತನ್ನ ಇಡೀ ಜೀವನವನ್ನೇ ಸಮರ್ಪಿಸಿಕೊಂಡ ಮಹಾತ್ಮ ಸತ್ಯ ಹರಿಶ್ಚಂದ್ರ ತನ್ನ ಸಾಮ್ರಾಜ್ಯವನ್ನೇ ಕಳ್ಕೊಂಡ. ಯಾಕೆ ಬಿಕಾರಿಯಾಗಿ ಹೊರಟ ಹೇಳಿ? ಯಾಕೆ ಹೆಜ್ಜೆ ಹೆಜ್ಜೆಗೂ ಭೀಕರ ಹಾಗೂ ಭಯಾನಕವಾದ ಕಷ್ಟಗಳನ್ನ ಎದುರಿಸ ಎದುರಿಸಬೇಕಾಗಿ ಬಂತು ಹೇಳಿ? ತಿನ್ನೋಕೆ ಅನ್ನ ಇಲ್ಲದೆ, ಕುಡಿಯೋಕೆ ನೀರು ಸಿಗದೆ, ಇರೋಕೆ ಜಾಗ ಇಲ್ಲದೆ, ಹೆಂಡತಿ ಮಕ್ಕಳನ್ನ ಮಾರಿಕೊಳ್ಳೋ ಪರಿಸ್ಥಿತಿಗೆ ಯಾಕೆ ಬಂದ ಹೇಳಿ? ಸ್ಮಶಾನವನ್ನ ಕಾಯೋ ಪರಿಸ್ಥಿತಿ ಹರಿಶ್ಚಂದ್ರನಿಗೆ ಯಾಕೆ ಬಂತು ಹೇಳಿ? ಯಾಕೆಂದ್ರೆ ಎಷ್ಟೇ ಕಷ್ಟ ಬಂದ್ರೂ ಸಹ ಆ ಎಲ್ಲಾ ಕಷ್ಟಗಳನ್ನ ಸಹಿಸುವ ಸಹನೆ ಹರಿಶ್ಚಂದ್ರನಲ್ಲಿತ್ತು. ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳುವ ತಾಳ್ಮೆ ಅವನಲ್ಲಿತ್ತು. ಕಷ್ಟಗಳನ್ನ ಎದುರಿಸುವ ಶಕ್ತಿ, ಧೈರ್ಯ, ಆತ್ಮಸ್ಥೈರ್ಯ ಹಾಗೂ ಆತ್ಮವಿಶ್ವಾಸ ಹರಿಶ್ಚಂದ್ರನಲ್ಲಿತ್ತು. ಅದಕ್ಕೆ ಸಾಮಾನ್ಯ ಜನಕ್ಕೆ ಕಷ್ಟಗಳನ್ನ ಎದುರಿಸುವ ಶಕ್ತಿಯೂ ಇರೋದಿಲ್ಲ, ಸಮಸ್ಯೆಗಳನ್ನ ಸಹಿಸೋ ಸಹನೆಯೂ ಕೂಡ ಇರೋದಿಲ್ಲ. ಸಾಮಾನ್ಯ ಜನ ಕಷ್ಟಗಳನ್ನ ಎದುರಿಸೋ ಶಕ್ತಿ ಇಲ್ಲದೆ ನಲುಗಿ ಹೋಗ್ತಾರೆ. ಕಷ್ಟಗಳಿಗೆ ಭಯಪಟ್ಟು ಆತ್ಮಹತ್ಯೆಗೆ ಶರಣಾಗ್ತಾರೆ. ಯಾರಿಗೆ ಕಷ್ಟಗಳನ್ನ ಎದುರಿಸೋ ಶಕ್ತಿ, ಧೈರ್ಯ, ಕಷ್ಟಗಳನ್ನ ಸಹಿಸೋ ಸಹನೆ ಇರುತ್ತೋ ಅವರನ್ನೇ ಹುಡುಕಿ ಹುಡುಕಿ ದೇವರು ಕಷ್ಟಗಳನ್ನ ಕೊಡ್ತಾನೆ. ಯಾರಿಗೆ ಏನ್ ಮಾಡಬೇಕು ಅಂತ ಅವನಿಗೆ ಚೆನ್ನಾಗಿ ಗೊತ್ತು. ಈಗ ನಿಮ್ಗೆ ಅರ್ಥ ಆಯಿತು ಅಂತ ಅನಿಸುತ್ತೆ, ಒಳ್ಳೆಯವರಿಗೇನೆ ಯಾಕೆ ಕಷ್ಟಗಳು ಜಾಸ್ತಿ ಬರ್ತವೆ ಅಂತ. ಕಷ್ಟಗಳನ್ನ ಎದುರಿಸೋ ಶಕ್ತಿ, ತಾಳ್ಮೆ, ಸಹನೆ, ಧೈರ್ಯ, ಸ್ಥೈರ್ಯ, ಆತ್ಮವಿಶ್ವಾಸ ಈ ಎಲ್ಲವೂ ಕೂಡ ಒಳ್ಳೆಯ ವ್ಯಕ್ತಿಗಳಲ್ಲೇ ಆ ಜಾಸ್ತಿ ಇರುತ್ತೆ. ಆಗಾಗ ಆ ದೇವರು ನಿಮ್ಮನ್ನು ಸಹ ಈ ರೀತಿ ಪರೀಕ್ಷೆ ಮಾಡ್ತಾ ಇರ್ತಾನೆ. ಆಗ ಅಯ್ಯೋ ದೇವ್ರೇ, ನಾನು ನನ್ನ ಜೀವನದಲ್ಲಿ ಯಾರಿಗೂ ಸಹ ಯಾವ ಮೋಸವನ್ನು ಸಹ ಮಾಡಿಲ್ಲ, ಕನಸು ಮನಸ್ಸಿನಲ್ಲೂ ನಾನು ಯಾರಿಗೂ ಯಾವ ದ್ರೋಹವನ್ನು ಸಹ ಮಾಡಿಲ್ಲ ಅಂತ ನನಗೆ ಇಷ್ಟೊಂದು ಕಷ್ಟಗಳನ್ನ ಯಾಕೆ ಕೊಡ್ತಾ ಇದೀಯಾ ಅಂತ ದೇವರನ್ನ ಬೈಕೋಬೇಡಿ. ಯಾಕೆಂದ್ರೆ ಕಷ್ಟಗಳನ್ನ ಎದುರಿಸೋ ಶಕ್ತಿ, ಧೈರ್ಯ, ಸಹನೆ, ಸ್ಥೈರ್ಯ ಹಾಗೂ ಆತ್ಮವಿಶ್ವಾಸ ಎಲ್ಲವೂ ನಿಮ್ಮಲ್ಲಿದೆ. ಅದಕ್ಕೆ ನಿಮ್ಗೆ ಆ ಭಗವಂತ ಕಷ್ಟಗಳ ಮೇಲೆ ಕಷ್ಟಗಳನ್ನ ಕೊಡ್ತಾನೆ. ದೇವರು ತುಂಬಾ ಬುದ್ಧಿವಂತ. ಮಗುವನ್ನು ಚಿವುಟೋದು ಅವನೇ, ಆಮೇಲೆ ತೊಟ್ಟಿಲನ್ನ ತೂಗೋದೂ ಸಹ ಅವನೇ. ನಿಮಗೆ ಕೊಡಬಾರದ ಕಷ್ಟಗಳನ್ನು ಕೊಟ್ಟು ನಿಮ್ಮ ತಾಳ್ಮೆ, ಸಹನೆ, ಶಕ್ತಿ, ಧೈರ್ಯ ಎಲ್ಲವನ್ನೂ ಪರೀಕ್ಷಿಸಿ ನಿಮಗೆ ಶಕ್ತಿಯನ್ನ ತುಂಬಿ ಕೊನೆಗೆ ನಿಮ್ಮ ರಕ್ಷಣೆಗೆ ನಿಂತು ನಿಮ್ಮನ್ನ ದಡ ಸೇರಿಸುವವನು ಕೂಡ ಅವನೇ. ದೇವರು ತಡ ಮಾಡಿದ್ರೂ ಸಹ ಖಂಡಿತ ಒಳ್ಳೆಯದನ್ನೇ ಮಾಡ್ತಾನೆ. ಆದ್ರೆ ಕೆಟ್ಟದ್ದು ಮಾತ್ರ ಯಾವತ್ತಿಗೂ ಮಾಡೋದಿಲ್ಲ. ಲೇಟ್ ಆಗೋದ್ರ ಹಿಂದೆ ಅದ್ಭುತಗಳು ನಡೆಯುತ್ತವೆ, ಆದ್ರೆ ಕಾದು ನೋಡ್ಬೇಕಷ್ಟೇ. ಒಂದು ಮಾತು ಚೆನ್ನಾಗಿ ನೆನಪಿರ್ಲಿ ನಿಮ್ಗೆ, ಕೆಟ್ಟವ್ರನ್ನ ದೇವರು ಪ್ರಾರಂಭದಲ್ಲಿ ಕೈ ಹಿಡಿದು ಕೊನೆಗೆ ಕೈ ಬಿಡ್ತಾನೆ. ಆದ್ರೆ ಒಳ್ಳೆಯವ್ರನ್ನ ಆ ಭಗವಂತ ಮೊದಲು ಕಷ್ಟಗಳನ್ನ ಕೊಟ್ಟು ಕೊನೆಗೆ ಕೈ ಹಿಡಿತಾನೆ. ಬಂದದ್ದೆಲ್ಲ ಬರಲಿ, ಆದ್ರೆ ಆ ಭಗವಂತನ ದಯೆಯೊಂದಿರಲಿ. ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ಎನಗೆ ರಾಮ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಧನ್ಯವಾದಗಳು.